ಕ್ಷುಲ್ಲಕ ಕಾರಣಕ್ಕೆ ಖಾಸಗಿ ಶಾಲಾ ಶಿಕ್ಷಕರು ವಿದ್ಯಾರ್ಥಿಯನ್ನು ಹಿಗ್ಗಾಮುಗ್ಗಾ ಥಳಿಸಿದ್ದರಿಂದ ವಿದ್ಯಾರ್ಥಿ ಮೂರ್ಛೆ ಹೋದ ಘಟನೆ ಗೌರಿಬಿದನೂರು ನಗರದ ವಿದ್ಯಾನಿಧಿ ಶಾಲೆಯಲ್ಲಿ ಶುಕ್ರವಾರ ನಡೆದಿದೆ. ಗೌರಿಬಿದನೂರು ನಗರದ ಹೊರವಲಯದಲ್ಲಿರುವ ವಿದ್ಯಾನಿಧಿ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿರುವ ಸುಶಾಂತ್ ಪಕ್ಕದ ವಿದ್ಯಾರ್ಥಿಯ ಪುಸ್ತಕದಲ್ಲಿ ಹಾಳೆಯನ್ನು ಹರಿದಿದ್ದಾನೆ ಎನ್ನುವ ಕಾರಣಕ್ಕೆ ಶಾಲಾ ಕೊಠಡಿಯಲ್ಲಿ ಕೂಡಿಹಾಕಿ 5ರಿಂದ 6 ಶಿಕ್ಷಕರು ಒಬ್ಬರ ನಂತರ ಒಬ್ಬರು ಥಳಿಸಿದ್ದಾರೆ. ನಾನು ಯಾವ ಹಾಳೆಯನ್ನು ಹರಿದಿಲ್ಲ ಎಂದು ವಿದ್ಯಾರ್ಥಿ ಎಷ್ಟೇ ಹೇಳಿದರೂ ಕೇಳದ ಶಿಕ್ಷಕರು ವಿದ್ಯಾರ್ಥಿ ಮೂರ್ಛೆ ಹೋಗುವ ಹಂತಕ್ಕೆ ತಲುಪುವವರೆಗೂ ಬಿಡದೆ ಥಳಿಸಿರುವುದಾಗಿ ವಿದ್ಯಾರ್ಥಿಯ ಪೋಷಕರು ಆರೋಪಿಸಿದ್ದಾರೆ. ವಿದ್ಯಾರ್ಥಿ ಗಾಬರಿಯಿಂದ ಉಸಿರಾಟದಲ್ಲಿ ತೊಂದರೆ ಕಾಣಿಸಿದ್ದು, ಬಳಿಕ ಶಾಲಾ ಆಡಳಿತ ಮಂಡಳಿ ತಮ್ಮ ಶಾಲಾ ವಾಹನದಲ್ಲಿ ವಿದ್ಯಾರ್ಥಿಯನ್ನು ನಗರದ ಮಾನಸ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸಂಜೆ ಚಿಕಿತ್ಸೆಯ ಬಳಿಕ ವಿದ್ಯಾರ್ಥಿ ಸುಶಾಂತ್ ಮಾತನಾಡಿ, ನನ್ನ ಪಕ್ಕದ ವಿದ್ಯಾರ್ಥಿಯ ಪುಸ್ತಕದಲ್ಲಿ ಹೋಂವರ್ಕ್ ನೋಡಿಕೊಂಡು ಬರೆಯುತ್ತಿದ್ದಾಗ ಬೇರೆ ವಿದ್ಯಾರ್ಥಿ ನನ್ನ ಪುಸ್ತಕದಲ್ಲಿ ಹಾಳೆಯನ್ನು ಹರಿದಿದ್ದಾನೆ ಎನ್ನುವ ಕಾರಣಕ್ಕೆ ಕೊಠಡಿಯಲ್ಲಿ ಕೂಡಿಹಾಕಿ 5ರಿಂದ 6 ಶಿಕ್ಷಕರು ನಾನು ಹರಿದಿಲ್ಲ ಎಂದು ಎಷ್ಟೇ ಹೇಳಿದರೂ ಕೇಳದೆ ಮನ ಬಂದಂತೆ ಥಳಿಸಿದ್ದಾರೆ. ನಾನು ಭಯದಿಂದ ಬಿದ್ದು ಹೋದೆ. ನಂತರ ನಾನು ಎದ್ದು ನೋಡಿದಾಗ ಆಸ್ಪತ್ರೆಯಲ್ಲಿದ್ದೆ ಎಂದು ವಿದ್ಯಾರ್ಥಿ ತಿಳಿಸಿದ್ದಾನೆ.
ಹ್ಞೂ, ಏನು ಮಾಡಿಲ್ವಾ? ಸರಿ ಆಯ್ತು ಬಿಡು. ನಿನ್ ಗೊತ್ತು ನೀನ್ ಏನು ಮಾಡಿಲ್ಲ ಅಂತ. ನೀನೇನು ಮಾಡಿಲ್ಲ ಅಂತ ಗೊತ್ತಮ್ಮ. ಹ್ಞೂ, ಆಯ್ತು ಆಯ್ತು, ನಾನು ಬಂದು ಟೀಚರ್ ಹತ್ರ ಮಾತಾಡ್ತೀನಿ, ಸುಮ್ಮನೆ ಇರು. ನಾನು ಹೇಳಿದ್ದೆ ತಾನೇ. ಯಾಕೆ ಅಳ್ತಾ ಇದೀಯಾ?
ಏನಂದ್ರು ಟೀಚರ್? ಏನಂದ್ರು?
ಏನಂದ್ರು? ಹೊಡೆದ್ರಾ, ಬೈದ್ರಾ?
ಯಾರೋ 7 ಪೇಜ್ ಹೋಮ್ವರ್ಕ್ ಬುಕ್ ಹರಿದವ್ರೆ, ಅದು ನಾನೇ ಅಂತ CC cameraman check ಮಾಡಿದ್ರು. ಅದ್ರಲ್ಲಿ ನೋಡಿದ್ರೆ ನಾನು ಪೇಜ್ ಹರಿತಿದ್ದೆ ಅಂತ ಹೇಳೋರೆ. ಆದರೆ ನಾನು ಅದರಲ್ಲಿ ಲಾಸ್ಟ್ ಪ್ಯಾರ ಹೋಮ್ವರ್ಕ್ ಬರಿಬೇಕಿತ್ತು. ಅದು ಯಾರನ್ನ ನೋಡ್ತಾರಂತ ಟೇಬಲ್ ಕೆಳಗಡೆ ಕುತ್ಕೊಂಡು ಬರ್ದೆ. ಅದನ್ನ ನೋಡಿದ್ರೆ ಪೇಜ್ ಹರಿದವ್ರೆ ಅಂತ ಹೇಳಿದ್ರು. ಆಮೇಲಕ್ಕೆ ನನ್ನ ಫ್ರೆಂಡ್ಸು ಬಂದ್ಬಿಟ್ಟು ಆಡ್ಸ್ಕೊಂತಿದ್ರು ಸ್ವಲ್ಪ. ಅದಕ್ಕೆ ನಾನು ಅವ್ರಿಗೆ ಸುಮ್ಮನೆ ಇರು ಅಂತ ಹೇಳ್ದೆ. ಅದಕ್ಕೆ ಕೈ ಮಾಡಿದೆ, ಹಂಗೆ ಮಾಡಿದೆ ಅಂತ ಹೇಳ್ತಿದ್ರು. ಆಮೇಲೆ ನಿಜ ಒಪ್ಕೊ ಅಂತ ಅಂಕೆನ ಹೊಡಿತಿದ್ರು.
ಯಾರು ಹೊಡೆದಿದ್ದು ಕೆನ್ನೆಗೆ?
ದೇವರಾಜ್ ಸರ್ ಅಂತ ಅವ್ರು ಇವರು ಬೇರೆ ಬೇರೆಯವ್ರು ಹೊಡಿತಿದ್ರು.
ಅವ್ರ ಹೆಸರು ಗೊತ್ತಾ? ದೇವರಾಜ್ ಬಿಟ್ಟು ದೇವರಾಜ್ ಸರು ಮತ್ತು ಇನ್ಯಾರು ಹೊಡೆದ್ರು?
ದೇವರಾಜ್ ಸರ್ರಾ?
ದೇವರಾಜ್ ಸರು ಮತ್ತು ಇನ್ನೊಬ್ರು ಮ್ಯಾಮ್, ಅವ್ರ ಹೆಸರು ಗೊತ್ತಿಲ್ಲ.
ಏನು ಮ್ಯಾಮ್ ಹೆಸರು ಗೊತ್ತಿಲ್ವಾ?
ಗೊತ್ತಿಲ್ಲ.
ಎಷ್ಟು ಜನ ಹೊಡೆದ್ರು ನಿನಗೆ?
ನನಗೊಂದು ನಾಲ್ಕಲ್ಲ ಅಂದ್ರೆ ಐದು ಜನ ಹಂಗೆ.
ನಾಲ್ಕೈದು ಜನ ಹೊಡೆದ್ರು.
ಟೀಚರ್ಸಾ ಎಲ್ಲನೂ?
ಟೀಚರ್ಸ್.
ರೂಮಲ್ಲಿ ಹಾಕೊಂಡು ಹೊಡೆದ್ರಾ?
ಇಲ್ಲ, ಬುಕ್ ಕೇಳ್ತಿದ್ರು. ಆಮೇಲೆ ನನ್ನ ಫ್ರೆಂಡ್ಸ್ ಕಳ್ಸಿದ್ರು, ನಂಗೆ ಹೊಡೆದ್ರು.
ಆಮೇಲೆ ಹೊಡೆದ್ರ ಫ್ರೆಂಡ್ಸ್ನೆಲ್ಲ ಕಳಿಸ್ಬಿಟ್ಟು?
ಫ್ರೆಂಡ್ಸ್ನೆಲ್ಲ ಆಯ್ತು ಹೋಗಿ ಅಂತ ಕಳ್ಸಿ ನಂಗೆ ಅವನ್ಕೆ ನಂಗೆ ಕೇಳ್ತಿದ್ರು, ನೀನೇ ಆಡಿದ್ದು ನೀನೇ ಆಡಿದ್ದು.
ಹ್ಮ್ ಹ್ಮ್
ಅಪ್ಪ ಅಮ್ಮನ ಕೇಳಿ ಅಂದ್ರೆ ನನ್ನ ಫೋನ್ ನಂಬರ್ ಕೊಟ್ಟೆ ಕೇಳಿ ಅಂತ.
ಹ್ಮ್ ಹಾ,
ಆಮೇಲೆ ಅವರು ನಾಳೆ ಕರ್ಕೊ ಅಂದ್ರೆ ನಾನು ಕರ್ಕೊ ಬರ್ತೀನಿ ಅಂತ ಹೇಳ್ದೆ. ಅವರು ನೀನೇ ಮಾಡಿದ್ದು ನೀನೇ ಮಾಡಿದ್ದು ಅಂತ ಎಲ್ಲ ಟೀಚರ್ಸ್ನ ಕರೆಸಿ ಒಂದು ಇವನು CC camera ತೋರಿಸಿ ನಾನೇ ಮಾಡಿದ್ದು ನಾನೇ ಮಾಡಿದ್ದಂತ ಎಲ್ಲರಾದ್ರೂ ಉಪಯೋಗಿಸ್ತಿದ್ರು.
ಅಳ್ಬೇಡ, ಅಳ್ಬೇಡ, ಅಳ್ಬೇಡ.
ಎಲ್ಲಾರ ಎದುರಿಗೆ ಹೊಡೆದ್ರ? ಸ್ಟೂಡೆಂಟ್ ಎದುರಿಗ?
ಅಲ್ಲ, ಎಲ್ಲರ ಹತ್ರ ಹೇಳಿಸ್ತಿದ್ರು. ಎಲ್ರು ಟೀಚರ್ನ ಒಬಿಡಿಯಂಟ್ ಅಂದ್ರೆ ಎಲ್ರಿಂದ ಮಾನ ಮರ್ಯಾದೆಲ್ಲ ಹೋಯ್ತು.
ಅಯ್ಯೋ, ಮಾನ ಮರ್ಯಾದೆ ನಿಂದಲ್ಲ ಹೋಗಿದ್ದು, ಸುಮ್ಮನಿರು.
ಹೋಲ್ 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 ಪುಟ್ಟು.
ಟೀಚರ್ಸ್ದು ಹೊಡೆದ್ಬಿಟ್ಟು ಅವ್ರದ್ದು ಕಳ್ಕೊಂತ ಇರೋದು ಆಯ್ತಾ?
ಲಂಚ್ ಬ್ರೇಕ್ ಆದ್ಮೇಲೆ ಒಂದು 7th 8th period ಅಲ್ಲಿ ಹಂಗಾಯ್ತು,
ಟೈಮಿಂಗು?
ಗೊತ್ತಿಲ್ಲ.
ಸೆವೆಂತ್ ಪೀರಿಯಡಾ?
Lunch hour.
7th ಇಲ್ಲ 8th period ಹಂಗಾಯ್ತು.
ನನ್ಗೆ ಯಾಕಮ್ಮ ಕಾಲ್ ಮಾಡ್ಲಿಲ್ಲ ನೀನು ಅವಾಗ್ಲೇ ಇಸ್ಕೊಂಡಲ್ಲಿ?
ಅವ್ರು ಕಾಲ್ ಮಾಡಿ ಆಡಿ ಅಂದ್ರೆ ಆಡ್ಲಿಲ್ಲ ಅವ್ರು. ಆಮೇಲೆ ಆಡ್ತೀನಿ ಅಂದ್ರು.
ಈ ಮೇಡಮ್ ಬಂದಿರಾ? ಶರ್ಮಿಳಾ ಮೇಡಮ್ ಬಂದಿರಾ? ಶರ್ಮಿಳಾ ಮೇಡಮ್ಮು
ಆಮೇಲೆ ಲಾಸ್ಟಿಗೆ ಬಂದ್ರು, ಅವ್ರು ಹೊಡಿಲಿಲ್ಲ,
ಅವ್ರು ಹೊಡೆದ್ರ? ಹೊಡಿಲಿಲ್ವಾ?
ಇಲ್ಲಿ ಕರ್ಕೊಂಬಂದಿದ್ದು ಯಾರು?
ಕೇಳಿದ್ರು.
ಏನಾಯ್ತು ನಿಂಗಾಗ? ಅಲ್ಲಿ ಹೊಡೆದ್ಮೇಲೆ ಏನಾಯ್ತು?
ವ್ಯಾನಲ್ಲಿ ಹೋಗ್ತಿದ್ರು, ಉಸಿರು ಆಡ್ಲಿಲ್ಲ,
ಫುಲ್ಲು ವ್ಯಾನ್ ಎತ್ತದಾಗಿಂದ ಅವಾಗ ನನಗೆ ಕಾಲ್ ಮಾಡಿ
ಉಸಿರು ಆಡ್ತಿಲ್ಲ ಅದೆಲ್ಲ. ಯಾಕೋ ತುಂಬಾ ಉಸಿರಾಡಿಲ್ದಂಗೆ ಸತ್ತೋಗ್ತಿದ್ದೆ ಅನ್ಸ್ತಿತ್ತು.
ತೆಗಿಬೇಡ, ತೆಗಿಬೇಡ, ನಿಮಿಷ.
ಅವಾಗ ಅಂಕಲ್ ಎದೆ ಹತ್ತುತ್ತಿದ್ರು. ಆಮೇಲೆ ಏನಾಯ್ತು ಗೊತ್ತಿಲ್ಲ, ಹಾಸ್ಪಿಟ್ಲಲ್ಲಿ ಇದ್ದಂಗೆ ಅನ್ಸ್ತು.
ಅಲ್ಲೇ ನೀನು ಅನ್ಕಾನ್ಸಿಯಸ್ ಮಲ್ಕೊಬಿಟ್ಟಿದ್ದಮ್ಮ. ಅಲ್ಲೇ ನಿಂಗೆ ತಲೆ ಸುತ್ತೋದು ಅದೇನಾದ್ರು ಆಗಿತ್ತಾ?
ತಲೆ ಸುತ್ತದಾಗ್ತಿತ್ತು, ಉಸಿರಾಡ್ತಿರ್ಲಿಲ್ಲ ಅಷ್ಟ.
ಹಾಂ ಹಾಂ ಹಾಂ.
ಸ್ಕೂಲಲ್ಲ ತಾನೇ ಆಗಿದೆ ಈ ಥರ ನಿನಗೆ?
ಸ್ಕೂಲಲ್ಲಿ ನಂಗೆ ಮಾಡ್ಬಿಟ್ಟು ವ್ಯಾನ್ ಹತ್ರ ಕಳ್ಸಿದ್ರು.
ಹಂಗ ಹಂಗ್ ಮಾಡ್ಬಿಟ್ಟು ಕ್ಲಾಸ್ ರೂಮಲ್ಲಿ ಮಾಡಿದ್ರಾ ನಿನ್ನ?
ವ್ಯಾನಲ್ಲಿ ಹೋಗ್ಬೇಕಾದ್ರೆ ಆಯ್ತಾ?
ಇಲ್ಲ ಇಲ್ಲ, ಕ್ಯಾಬಿನಲ್ಲಿ ಮಾಡ್ಬಿಟ್ಟು ಕಳ್ಸಿದ್ರು.
ಸ್ಟಾಫ್ ರೂಮಲ್ಲ? ಹ,
ಕ್ಯಾಬಿನಲ್ಲ ಇದು ಮಾಡಿಬಿಟ್ಟು ನೀನು ಸ್ಕೂಲ್ ಬಸ್ಸಲ್ಲಿ ಕಳ್ಸವ್ರೆ, ಹೋಗ್ಬಿಡು ಅಂತ.
ಕ್ಯಾಬಿನಲ್ಲ?
ನಾಳೆ ಕರ್ಕೊಂಬಂದ್ರು, ನಾನು ಕರ್ಕೊ ಬರ್ತೀನಿ, ನನಗೆ ಮಾಡಿಲ್ಲ, ಪ್ಲೀಸ್ ಒಪ್ಕೊಳ್ಳಿ, ನನಗೆ ಮಾಡಿಲ್ಲ ಅಂದ್ರೆ ನಾನು ನೋಡ್ತಿಲ್ವ CC camera ನೀನೇ ಮಾಡ್ತಿರೋದಂತ ಹೇಳ್ತಿದ್ದೆ.
ಹ್ಞೂ.
ಯಾರು ಯಾರು ಟೀಚರ್ ಅದು?
ವನಜಾಕ್ಷಿ ಮ್ಯಾಮ್ ವೈಸ್ ಪ್ರಿನ್ಸಿಪಲ್
ಹಾಂ.
Vanajakshi madam.
Vice principal.
ಹ್ಮ್,
ಅವ್ರು
ಹ್ಞೂ ಹ್ಞೂ.
ಆಯ್ತು.
ಹೇಳ್ತಿದ್ರು ಹಂಗೆ.
ಅವ್ರು
ಅದೇ
ಬಿಡು ಬಿಡು ಬಿಡು, ಅಮ್ಮ ಬಂದ್ಯಾರೆ, ಅಪ್ಪನೂ ಬರ್ತಾರೆ, ಟೆನ್ಷನ್ ತೊಗೊಬೇಡ, ಆರಾಮಾಗಿ ಆಯ್ತಪ್ಪ.
ಹೇಳಿ 100 ಹೇಳಿ, ನಾನು ನಂಬ್ತೀನಿ, ಸುಮ್ಮನೆ. ಹ್ಮ್, ನಾನ್ ನಂಬ್ತೀನಮ್ಮ.
ಹೇಮಾವತಿ ಮ್ಯಾಮ್ ಸ್ವಲ್ಪ ಆದ್ರೂ ನಂಬ್ತಿದ್ರು ನನ್ನ, ಯಾರು ನಂಬಿಲ್ದಂಗ್ ಮಾಡ್ಬಿಟ್ರು.
ಹ್ಮ್,
ಹ್ಞೂ, ಆಯ್ತು ಆಯ್ತು ಬಿಡು ಪುಟ್ಟ.
ಆಯ್ತು ಆಯ್ತು, ನಾನ್ ನಂಬ್ತೀನಿ ಸುಮ್ಮನೆ ಚಿನ್ನಿ, ನೀನ್ ಮಾಡಿಲ್ಲ ಅಂತ ನನಗೆ ಗೊತ್ತು.
ಅವ್ರು ನಂಬದೆ ಅಂದ್ರೆ ಅಮ್ಮ ನಂಬ್ತಾ ಇದ್ದಾರೆ ತಾನೆ, ಟೆನ್ಷನ್ ತಗೋಬೇಡ, ಆರಾಮಾಗಿ
ನಾನ್ ನಂಬ್ತಾ ಇದ್ದೀನಮ್ಮ, ಸುಮ್ನೆ
ಮಾಡಿ.
ಅಲ್ಲಿ ಬೇಡ, ಬೇಡ, ಅಲ್ಲಿ ಬೇಡ, ಸುಮ್ಮನೆ ಇರ್ಬೋದು.
ಆಯ್ತು ಆಯ್ತು, ನೀನ್ ಮಾಡಿಲ್ಲ ತಾನೆ, ಸುಮ್ಮನಿರು. ನಾನಿದ್ದೀನಿ, ಸುಮ್ಮನಿರು.
ಏನು ಮಾಡಿಲ್ಲ, ಏನು ಮಾಡ್ತೀಯ?
ನಾನಿದ್ದೀನಿ ಸುಮ್ಮನಿರು, ನಾನಿದ್ದೀನಿ ಸುಮ್ಮನಿರು, ನಾನಿದ್ದೀನಿ ಸುಮ್ಮನಿರಮ್ಮ.
ಅಮ್ಮ ಬಂದವರು, ಡ್ಯಾಡಿ ಬರ್ತಾರೆ, ಆರಾಮಾಗಿ ಸುಮ್ಮನೆ.
TC ಕೊಡ್ತೀನಿ ಅಂತ.
ಅಯ್ಯ, TC ಕೊಡ್ಲಿ, ನಾನು ನಾಳೆಯಿಂದ ಎತ್ತಲ್ಲ ನಾನು ಆ ಸ್ಕೂಲು.
ಆ ಸ್ಕೂಲ್ ಅಲ್ದಿದ್ದು ಇನ್ನೊಂದು ಸ್ಕೂಲ್ ಹೋಗೋದು ಬಿಡು.
ಅಯ್ಯೋ, ಮತ್ತೆ ನೀನ್ ಲೀಡರ್ಸ್ಗೆ ಹಾಕ್ತೀನಿ, ಸುಮ್ಮನಿರು, ಲೀಡರ್ಸ್ಗೆ ಹಾಕ್ತೀನಿ.
ಏನು ಏನು ಆ ಸ್ಕೂಲಲ್ಲೇ ಓದ್ಬೇಕಾ ನೀನು? ನೀನು ಯಾವ ಸ್ಕೂಲಲ್ಲಿ ಹೋದ್ರೆ ಏನಂತೆ?
ಯಾರು ಹೇಳಿದ್ರು TC ಕೊಡ್ತೀನಿ ಅಂತ ಹೇಳಿದ್ದು?
ಹ್ಮ್.
ವನಜಾಕ್ಷಿ ಮ್ಯಾಮು 3-4 ಸತಿ ಹೇಳ್ತಿದ್ರು.
ನಿಮ್ಮ ಕ್ಲಾಸ್ ಟೀಚರ್ ಅಮ್ಮ?
ಮತ್ತೆ ಇನ್ನೊಬ್ರು ಟೀಚರ್ ಬರೀ TC ಕೊಡೋಣ, TC ಕೊಡು ಅಂತ ಹೇಳ್ತಿದ್ರು.
ಹೇಮಾವತಿ. ಯಾರು? ವನಜಾಕ್ಷಿ ಮೇಡಮ್ಮ?
ಅಲ್ಲ, ಇನ್ನೊಬ್ರು ಯಾರು.
ಆಯ್ತು, ಅಯ್ಯ, TC ಕೊಡೋದಲ್ಲ, ನಾನು ಕಿತ್ತಿ ಎಸ್ದು ಬರ್ತೀನಿ, ಸುಮ್ಮನಿರು.
ಅಯ್ಯೋ,
ಅಯ್ಯ, ಒಂದೇ ಸ್ಕೂಲ್ ಅಲ್ಲ. ಹ್ಞೂ.
ನಿಮ್ಮ ಕ್ಲಾಸ್ ಟೀಚರಮ್ಮ ಸಂತು? ಕ್ಲಾಸ್ ಟೀಚರ್ ನಿಮಗೆ?
ಹೇಮಾವತಿ.
ಅವ್ರೇನು ಮಾಡಿಲ್ವಾ ನಿಮಗೆ?
ಇಲ್ಲ, ಅವ್ರೇನ್ ಮಾಡ್ಲಿಲ್ಲ.
Okay okay.
ಆಯ್ತು, ಸುಮ್ಮನಿರು. ಅವ್ರು TC ಕೊಡೋದಲ್ಲ, ನಾನು ಕಿತ್ತೆಸ್ದು ಬರ್ತೀನಿ, ಸುಮ್ಮನಿರು.
ಕೆಳಗೆ ಬರ್ತಾರಪ್ಪ.
ಅದು ಒಂದೇ ಸ್ಕೂಲ್.
ನನ್ನ ಫ್ರೆಂಡು ಬೇಡ ಅಂದ್ರು, ಮ್ಯಾಮ್ ಬಿಟ್ಬಿಡಿ ಅಂದ್ರು, ಬಿಟ್ಟಿಲ್ಲ, ಹೊಡೆದ್ರು, ಬೈದ್ರು.
ಹ್ಮ್. ಯಾರು ಹೊಡೆದಿದ್ದು? ಯಾರು ಹೊಡೆದಿದ್ದು?
ಯಾರು ಟೀಚರ್ ಹೊಡಿದ್ರು.
ಇನ್ನು ವಿದ್ಯಾರ್ಥಿ ತಾಯಿ ಕವಿತಾ ಮಾತನಾಡಿ, ಶಿಕ್ಷಕರು ನನ್ನ ಮಗುವಿಗೆ ಚೆನ್ನಾಗಿ ಥಳಿಸಿದ್ದಾರೆ. ಇದರಿಂದ ಗಾಬರಿಗೊಂಡು ಮೂರ್ಛೆ ಹೋಗಿದ್ದಾನೆ. ಶಾಲೆಯಲ್ಲಿನ ಸಿಸಿ ಕ್ಯಾಮೆರಾದಲ್ಲಿನ ವಿಡಿಯೋವನ್ನು ವೀಕ್ಷಿಸಿದ ನಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗುವುದು ಎಂದರು.
ನನ್ನ ಮಗ Sushant KN, 8th standard C section, Vidyanidhi school. ಈ ವರ್ಷನೇ ನಾನು ICSE syllabus ಅಂತ ಸ್ಕೂಲಿಗೆ ಸೇರಿಸಿದ್ದು. ಇದೇ ಫಸ್ಟು ನಾನು ಕೇಳ್ತಾ ಇರೋದು. ಅವನಿಗೆ ಯಾವ ರೀತಿಯೂ ಪಾಸ್ಟ್ ಹಿಸ್ಟ್ರಿಯಲ್ಲಿ ಏನೂ ಹೆಲ್ತ್ ಪ್ರಾಬ್ಲಮ್ಸ್ ಇರಲಿಲ್ಲ. ಸೊ ಅವನು ವ್ಯಾನ್ ಎತ್ತಿದಾಗಿಂದ ಅವರು ವ್ಯಾನ್ ಡ್ರೈವರ್ ನನಗೆ ಕಂಟಿನ್ಯೂಸ್ ಕಾಲ್ ಮಾಡ್ತಾನೆ ಇದ್ದರು. ಫುಲ್ ಅಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ಏನಕ್ಕೆ ಅಂತ ಅಂದರೆ, ಹಿಂಗೆ ನನ್ನ ಮಗ ಹೇಳ್ತಾ ತುಪ್ಪಿಸ್ಕೊಂಡು, ಯಾಕೆ ಅಂತ ಅಂದರೆ ಹಿಂಗೆ ಕ್ಯಾಬಿನಲ್ಲಿ ನಾನು ಯಾರ್ದೋ ಬುಕ್ಸ್ ಅರ್ಧಾಕಿದ್ದಾರೆ, CCTVಯಲ್ಲಿ ಅರ್ಧ ಟೇರ್ ಮಾಡಿರೋದು, ಅಂದರೆ ಅರ್ದಿರೋದು ಇಲ್ಲ, ಬಟ್ ಬುಕ್ಕು ನೋಟ್ಸ್ ಬರೀತಾ ಇದ್ನಂತೆ. ಅದು ಯಾವ ರೀತಿ ಆಯಿತು ಅಂತ ಗೊತ್ತಿಲ್ಲ, ನಾನು CCTV ನೋಡಿಲ್ಲ. ನಾಳೆ ನಾನು ನಮ್ಮ ಯಜಮಾನ್ರು ಬಂದು ಖುದ್ದಾಗಿ ನೋಡಿಬಿಟ್ಟು ಏನಾಯಿತು ಅಂತ ಪರಿಶೀಲಿಸ್ತೀವಿ. ನಾನು ಬರೋ ಅಷ್ಟೊತ್ತಿಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಸೊ ಇವಾಗ ಹೆಲ್ತಿಯಾಗಿದ್ದಾನಂತೆ. ಇನ್ನೂ ಸ್ವಲ್ಪ ಅವನು ಫುಲ್ಲು ಬ್ರೀತಿಂಗ್ ಡಿಫಿಕಲ್ಟಿಯಾಗಿ ಹಂಗೆ ಆಗಿದ್ದಾನೆ.
ಮೇಡಮ್ ಎಷ್ಟು
ಮೇಡಮ್, ಟೀಚರ್ಸು ಹೊಡೆದ್ರು ಅಂತ ಹೇಳಿದ್ರು, ನಿಜ?
ಟೀಚರ್ಸು ಹೊಡೆದ್ರು ಅಂತ ಹೇಳ್ತಾ ಇದ್ದಾನೆ. ಅದು ಕ್ಲಾಸ್ ರೂಮಲ್ಲ, ಕ್ಯಾಬಿನಲ್ಲಿ ಇಬ್ರು ಮೂವರು ಟೀಚರ್ ಹೊಡೆದಿದ್ದಾರಂತೆ.
ಯಾರು ಅಂತ ಮೇಡಮ್?
ಕಂಪ್ಲೇಂಟ್ ಏನಾದರೂ ಮಾಡ್ತೀರಾ ಮೇಡಮ್ ನೀವು?
ಸರ್, ನನಗೆ CCTV ನೋಡಬೇಕು.
ನೋಡ್ಬಿಟ್ಟು ಕಂಪ್ಲೇಂಟ್ ಮಾಡ್ತೀರಾ?
ಹಾಂ, CCTV ಹೊಡೆದಾದ್ಮೇಲೆ ನಾನು ಮಾಡ್ತಾರೆ.
ಸೊ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಮೇಡಮ್ ನಿಮ್ಮ ಮಗನ?
ನಾನು ಡ್ಯೂಟಿ ಆನ್ the ಡ್ಯೂಟಿಯಲ್ಲಿದ್ದು, ನಮ್ಮದೇ ಆಂಬುಲೆನ್ಸು, ಎಮರ್ಜೆನ್ಸಿ ಪೇಷಂಟ್ ಇದ್ದಾರೆ. ಸೊ ಅದ್ರ ಸಲುವಾಗಿ ಅವರು ಕೇಸ್ ಇದ್ರೂ ನಾನು ಎಮರ್ಜೆನ್ಸಿಗೆ ಆಂಬುಲೆನ್ಸ್ ಬಂದರೆ ಬೇಗ ಕರ್ಕೊಂಡು ಹೋಗ್ಬೋದು. ಡ್ಯೂಟಿ ಬಿಟ್ಟು ಬಂದಿದ್ದೀನಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲೇ ಇರೋದು ನಮ್ಮ ಮನೆಯಲ್ಲಿ.
ಅಲ್ಲ ಮೇಡಮ್, ಈಗ ಎಲ್ಲಿ ಕರ್ಕೊಂಡು ಹೋಗ್ತಾರೆ ತಮ್ಮ ಮಗನ?
News bureau, CTV news, Chikkaballapur.